ವಿಡಿಯೋ ನೋಡೋಕೆ ಸ್ಟಾರ್ಟ್ ಮಾಡಿದ್ರಲ್ರಿ, ಫಸ್ಟ್ ಲೈಕ್ ಒತ್ತಿರಿ ನೀವು. ಲೈಕ್ ಒತ್ತಿದ ಮೇಲೆ ವಿಡಿಯೋ ನೋಡೋಕೆ ಸ್ಟಾರ್ಟ್ ಮಾಡಿರಿ. ಇಲ್ಲಿ ನೋಡ್ರಿ, ನಮ್ಮ ನಾಸ್ತ್ಯ ಲೈಟ್ ಕಣ್ಣಿಗೆ ಬೀಳ್ತದಂತ ಕಣ್ಣು ಮುಚ್ಕೊಂಡು ಮಕ್ಕೊಂಡಾಳ ನೋಡ್ರಿ. ಸೇಮ್ ಮನುಷ್ಯರಿದ್ದಂಗೆ ನೋಡ್ರಿ ನಮ್ಮ ನಾಸ್ತ್ಯ, ನಮ್ಮ ಡುಗ್ಗು ಇಬ್ಬರು ಬೆಳಗ್ಗೆ 7 ಗಂಟೆಗೆ ಫುಲ್ಲು ನಿದ್ದೆ ಮಾಡಕತ್ತಾರ ನೋಡ್ರಿ ಇಬ್ಬರು.
ಏ ನಾಸ್ತ್ಯ, ಕಣ್ಣಿಗೆ ಇದಾಕತ್ತದ? ನಾಸ್ತ್ಯ, ಕಣ್ಣಿಗೆ ಬೆಳಕು ಬೆಳಕತ್ತದ?
ಬೆಳಗ್ಗೆ ನೋಡ್ರಿ ಟೀ ಎಲ್ಲ ಆಯಿತು. ಟೀ ಕುಡಿದ್ಮೇಲೆ ನಾನು ಮತ್ತು ನಮ್ಮ ಮನೆಯವರು ರಿಲಯನ್ಸಿಗೆ ಬಂದೀವಿ ನೋಡ್ರಿ. ಕೆಲವೊಂದು ಐಟಮ್ ಬೇಕಾಗಿತ್ತು ರೀ ಇಲ್ಲಿ, ಅದ್ರ ಸಲುವಾಗಿ ಬೆಳಗ್ಗೆನೇ ಬಂದ್ವಿ ನೋಡ್ರಿ. ಮತ್ತು ಆಮೇಲೆ ಆಗಂಗಿಲ್ಲ, ಮತ್ತು ಮನೆ ಒಂದು ಕ್ಲೀನ್ ಮಾಡೋದಿದೆ ಅಲ್ರಿ.
ನಾವನ ಮಾಡ್ತೀವಿ. ಇದೇನು ಬರ್ತೀಯಾ? ಅದು ಯಾವ್ದು ನೋಡಿ, ಏ ಬೇರೆ 354 ಐತ.
ಹ್ಞೂ ತೋ.
ಇರಲ್ಲ.
ಹ್ಞೂ ಹ್ಞೂ.
ಜಗ್ಗಿ ಆಗ್ಯದ ನೋಡು ಹೂವು ಇವತ್ತು. ಗುಡಿ ಕೊಟ್ಬಿಡು, ಆಂಜನೇಯಗೆ ಸ್ವಲ್ಪ ಕೊಡು. ಇಲ್ಲಿ ಅಮ್ಮನ ಫೋಟೋಕ್ಕೆ ಸ್ವಲ್ಪ ಹಾಕು, ಅಮ್ಮನ ಫೋಟೋಕ್ಕೆ ಹಾಕು. ನಿಮ್ಮ ಕಾಲೇಜಿಗೆ ಹೋಯ್ತಿದೆ? ಹೋಯ್, ಕಾಲೇಜಿಗೆ ಹೋಯ್. ದೇವ್ರಿಗೆ ನಾವು ಕೊಡ್ತೇವೆ, ಕೊಡ್ತೀವಿ ತಗೋ, ಅವಾಗ ಕೊಡ್ತಿರ್ತೀವಲ್ಲ. ತಗೋ. ಕಾಲೇಜಿಗೆ ಹೋಯ್ತಿದೆ? ಹಾಂ, ತಗೋ ಒಯ್ ಹಂಗಂದ್ರೆ ಒಯ್. ಭಾಳ ಇದ್ದಾವ ನೋಡಿ ಎಲ್ಲ, ನಿಮ್ಮ ಮ್ಯಾಮಿಗೆಲ್ಲ ಕೊಟ್ಟು ಬಿಡು. ಹಾಂ.
ಏ, ನೀನೇ ಒಂದೊಂದ್ ಮೊಳ ಹಿಂಗ್ ಕಟ್ ಮಾಡ್ಕೊಂಡು.
ಏ ಅಲ್ಲಮ್ಮ, ಹಿಂಗೆ ಇಡೀ ಒಯ್ಯಿ, ಇಡೀ ಒಯ್ದು ಬಿಡು.
ಅವ್ರು ಇಟ್ಕೊಂತಾರ ಹೂವನ ನಿಮ್ಮ ಮ್ಯಾಮ್ಸು?
ಇಟ್ಕೊಂತಾರ, ಆಯಮ್ಮನವ್ರನ್ನ ಇದ್ದಾರಲ್ಲ.
ಆಯಮ್ಮನವ್ರು ಇಟ್ಕೊಂತಾರ? ಅಲ್ಲ ಒಯ್, ನಾವು ಹಂಗೆ ಎಷ್ಟು ಬೇಕಷ್ಟು ಕಟ್ ಮಾಡ್ಯಾರ, ಅವರೇ ಕಟ್ ಮಾಡ್ಕೊಂತಾರ, ಸೀಸರ್ ಇರ್ತಾವಲ್ಲ ಅಲ್ಲಿ.
ಹ್ಞೂ, ಆಯ್ತು ಕವರ.
ಅಲ್ಲ ಅಲ್ಲ, ಹಂಗೆ ಒಯ್ಯಮ್ಮ, ಅವರೇ ಇಟ್ಕೊಂತಾರ ಒಯ್. ಮೊದಲೇ ಹೇಳಿದ್ದೆ ಅಂದ್ರೆ ನೀನು ಸ್ವಲ್ಪ ಚಲೋ ಕಟ್ತಿದ್ನಲ್ಲಮ್ಮ, ದಿನ ಕಟ್ಟಂಗೆ ಕಟ್ತಿದ್ನಲ್ಲ ಗುತ್ತಿ.
ಇವತ್ತು ನಾಷ್ಟಕ್ಕೆ ನೋಡ್ರಿ ಮಂಡಾಳು ಒಗ್ಗರಣೆ ಮಾಡಿದೆ. ರೊಟ್ಟಿ ಇಲ್ಲ ರೀ, 3-4 ದಿನ ಆಯ್ತು. ಇವಾಗ ಮನೆ ಕ್ಲೀನ್ ಮಾಡಕತ್ತೀನಲ್ಲ, ಕೆಲಸ ಆಗ್ತಾ ಇಲ್ಲ ರೀ. ಹೀಗಾಗಿ ಬರೀ ಟಿಫಿನೇ ಆಗಕತ್ತದ ನೋಡ್ರಿ. ಒಂದು 4-5 ದಿನ ಆಯ್ತು ಈಗ ಮನೆ ಕ್ಲೀನ್ ಮಾಡಿ ಎಲ್ಲ ಮುಗಿಯತನ ರೊಟ್ಟಿ ಇಲ್ಲ ನೋಡ್ರಿ. ಕೆಲಸ ಜಾಸ್ತಿ ಆಗತ್ತಾ, ಮತ್ತು ರೊಟ್ಟಿ ಮಾಡಿದರೆ ಲೇಟ್ ಆಗ್ಬಿಡ್ತದ ರೀ. ಮತ್ತು ಈ ಕೆಲಸ ಮಾಡಕ್ಕೊಳಕ್ಕೆ ಆಗಂಗಿಲ್ಲ. ಹಿಂಗಾಗಿ ದಿನ ಟಿಫಿನೇ ಮಾಡಕತ್ತೀನಿ ನೋಡ್ರಿ ಈಗ. ಇಲ್ಲೇ ಪಲ್ಯಕ್ಕೆ ಪುಡಿಗಳು ಮಾಡಕ್ಕೆ ಎಲ್ಲ ಹುರಿದಿಡಕತ್ತೀನಿ ನೋಡ್ರಿ. ಇದು ಗುರೆಳ್ಳು ನೋಡ್ರಿ, ಗುರೆಳ್ಳು ಹುರಿದಿಟ್ಟೆ ಈಗ. ಆಮೇಲೆ ಶೇಂಗಾ ಹುರಿದಿಡಕತ್ತೀನಿ ರೀ. ದಿನ ಪಲ್ಯಕ್ಕೆ ಬೇಕಲ್ರಿ, ಪಲ್ಯಕ್ಕೆ ಮತ್ತು ಚಟ್ನಿ ಪುಡಿನೂ ಮಾಡ್ಬೇಕ್ರಿ. ಹಿಂಗಾಗಿ ಎಲ್ಲ ಹುರಿದಿಡಕತ್ತೀನಿ ನೋಡ್ರಿ. ಯಾರಿಗಾದರೂ ಹೇರ್ ಫಾಲ್ ಆಗ್ತಿದ್ರಂದರೆ ಇದನ್ನು ನೀವು ನೋಡಿರಿ, ಸ್ಕಿಪ್ ಮಾಡದೆ ನೋಡಿರಿ. ಇದ್ರಾಗ ಒಂದು ನಿಮ್ಗೆ ಹೋಮ್ ರೆಮಿಡಿನೇ ಐತೆ. ಈ ಶೇಂಗಾ ಹುರಿಬೇಕ್ರಿ. ಶೇಂಗಾ ಹುರಿದು ಬೆಲ್ಲದ ಜೊತೆ ರೀ, ಬೆಲ್ಲದ ಜೊತೆ ತಿನ್ನಬೇಕು. ಅದು ಹೆಂಗೆ ತಿನ್ಬೇಕಂದ್ರೆ ಅದೇ ಇಂಪಾರ್ಟೆಂಟ್ ನೋಡಿರಿ. ನೀವು ಶೇಂಗಾ ಹುರಿತೀರಲ್ರಿ, ನಾವು ಏನು ಮಾಡ್ತೀವಿ, ಯೂಸ್ವಲಾಗಿ ಹುರಿತೀವಿ, ಮನೆ ಹೊರಗಡೆ ತೊಗೊಂಡು ಹೋಗ್ತೀವಿ, ಅದು ಸಿಪ್ಪಿ ಎಲ್ಲ ಕೇರಿ ಶೇಂಗಾ ತೊಗೊಂಡು ಬರ್ತೀವಿ. ಹಂಗೆ ಮಾಡಬಾರ್ದು ನೋಡ್ರಿ, ಅಲ್ಲೇ ಲಾಸ್ ಆಗೋದು ನಮ್ಗೆ. ಏನಂದರೆ ಈ ಶೇಂಗಾ ಸಿಪ್ಪಿಯಲ್ಲಿನೇ ಪ್ರೋಟೀನ್ ಇರ್ತದ ನೋಡ್ರಿ. ನಿಮ್ಗೆ ಕೇಳ್ರಿ, ಯಾರಿಗಾದ್ರೂ ಕೇಳ್ರಿ, ಡಾಕ್ಟರ್ಸಿಗನ ಕೇಳ್ರಿ ನೀವು, ಇದರಲ್ಲಿನೇ ಜಾಸ್ತಿ ಪ್ರೋಟೀನ್ ಇರ್ತದಂತ ನೋಡ್ರಿ. ನಮ್ಗೆ ಹೇರ್ ಫಾಲ್ ಯಾಕೆ ಆಗ್ತದ ರೀ? ಪ್ರೋಟೀನ್ ಕಡಿಮೆ ಆದ್ರೇ ಹೇರ್ ಫಾಲ್ ಜಾಸ್ತಿ ಆಗತ್ತಂತ ನೋಡ್ರಿ. ಹಿಂಗಾಗಿ ನೀವು ಅದನ್ನು ತೆಗೀಲಾರ್ದಂಗೆ ಶೇಂಗಾ ಮತ್ತು ಬೆಲ್ಲ ತಿನ್ನಿರಿ, ನಿಮ್ಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತಾ ನೋಡ್ರಿ. ಆಗೋದು ಹೇರ್ ಫಾಲ್ ಆಗೋದೇ ಕಂಟ್ರೋಲ್ ಆಗುತ್ತಾ. ಇದು ಒಂದ್ಸಲ ಮಾಡಿ ನೋಡ್ರಿ ನೀವು, ಗೊತ್ತಾಗುತ್ತಾ ನಿಮ್ಗೆ. ಇಲ್ಲಿ ನೋಡ್ರಿ, ನಾನು ಚಟ್ನಿ ಪುಡಿ ಮಾಡಕತ್ತೀನಿ, ಸಪ್ಪನ ಪುಡಿ ಮತ್ತು ಶೇಂಗಾ ಪುಡಿ ಮಾಡಕತ್ತೀನಿ. ಆದ್ರೂ ನಾನು ಏನು ಮೇಲೆದೆಲ್ಲ ಅದು ಇದು ಸೊಪ್ಪೆ ತೆಗ್ದಿಲ್ಲ ನೋಡ್ರಿ, ಹಾಗೆ ಮಾಡಕತ್ತೀನಿ. ಅದು ನನಗೂ ಈ ವಿಷಯನೂ ಗೊತ್ತಿದ್ದಿಲ್ಲ ರೀ. ನನಗೆ ನಮ್ಮ ಅಮ್ಮ ಹೇಳಿದಾರೆ ರೀ. ಅಮ್ಮ ಅಂದರೆ ನಮ್ಮ ಅತ್ತೆ ರೀ, ಅವ್ರು ಇಲ್ಲ ಈಗ. ಅಮ್ಮ ಅಪ್ಪ ಇಬ್ಬರೂ ಇಲ್ಲ ರೀ, ಅವರಿಬ್ಬರು ಡೆತ್ ಆಗ್ಯಾರ. ನಾ ಯಾಕೆ ಅವರಿಂದ ನನಗೆ ಹೆಂಗೆ ಗೊತ್ತಾಯ್ತಂದರೆ, ಅವರು ಹೆಲ್ತ್ ಡಿಪಾರ್ಟ್ಮೆಂಟ್ನಲ್ಲಿ ಜಾಬ್ ಮಾಡ್ತಿದ್ದರು ರೀ. ಹಿಂಗಾಗಿ ಹೆಲ್ತ್ ಬಗ್ಗೆ ಸ್ವಲ್ಪ ಅದು ಇದು ಹೇಳ್ತಿದ್ರು. ಅವಾಗ ಯೂಟ್ಯೂಬು ಅದು ಇದು ಏನು ಇದ್ದಿದ್ದಿಲ್ಲ ರೀ, ಎಲ್ಲ ಹೇಳ್ತಿದ್ರು ರೀ. ನನಗೆ ನೆನಪು ಬಂತು ರೀ, ಹೇಳಬೇಕು ಯೂಟ್ಯೂಬಾಗ ಒಂದು ಸತಿ ಅಂತಂದು. ಹಿಂಗಾಗಿ ಈ ವಿಷಯ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ನೋಡಿರಿ ನಾನು. ಅವರೆಲ್ಲ ಹೇಳ್ತಿದ್ದರು ರೀ. ಹಿಂಗಾಗಿ ನಮ್ಗೆ ಸ್ವಲ್ಪ ಸಾಕಷ್ಟು ವಿಷಯ ಅವರಿಂದ ತಿಳ್ಕೊಂಡೀನಿ ರೀ ನಾನು. ಎಲ್ಲ ಹೆಲ್ತ್ ಬಗ್ಗೆ ಏನಾದರೂ ಕೇಳಿದರೆ ಹೇಳ್ತಿದ್ರಿ ಮನ್ಯಾಗ ನಮ್ಗೆ ಹಂಗೆ ಹಿಂಗೆ ಅಂತಂದು. ಹಿಂಗೆ ಮಾಡಿ ನೋಡಿರಿ, ಅದು ಸಿಪ್ಪಿ ತೆಗಿಲಾರ್ದೇ ಚಟ್ನಿ ಪುಡಿ ಮಾಡಿ ನೋಡಿರಿ, ಏನಾಗಲ್ಲ. ಅದು ನೀವು ತೆಗೆದು ತಿಂದ್ರೂ ಟೇಸ್ಟ್ ಹಂಗೆ ಇರ್ತದ, ನೀವು ಅದನ್ನು ಹಾಕಿ ಹಂಗೆ ಮಾಡಿದ್ರೂ ಟೇಸ್ಟಲ್ಲಿ ಏನು ವ್ಯತ್ಯಾಸ ಆಗಂಗಿಲ್ಲ ರೀ. ಮತ್ತು ಅದು ನೀವು ಹಂಗೆ ಮಾಡಿದರೆ, ಇಡೀ ಇಡೀ ಮಾಡಿದರೆ ಚಟ್ನಿ ಪುಡಿ ಟೇಸ್ಟ್ ಆಗ್ತದೋ ಇಲ್ಲೋ ಅಂತ ಹಂಗೇನು ಅನ್ಕೋಬೇಡ್ರಿ ನೀವು, ಏನು ಚೇಂಜ್ ಆಗಲ್ಲ, ಮಾಡಿ ನೋಡಿರಿ. ಯಾಕಂದರೆ ಇದ್ದಿದ್ದು ಪ್ರೋಟೀನ್ ಕಳ್ಕೊಂಡು ನಾವು ಯಾಕೆ ತಿನ್ಬೇಕ್ರಿ? ದೇವರು ನ್ಯಾಚುರಲ್ ಆಗಿ ಕೊಟ್ಟಾನ ನಮ್ಗೆ, ಅದ್ರ ಜೊತೆಗೆ ಕೊಟ್ಟಾನ, ಶೇಂಗಾ ಜೊತೆಗೆ ಕೊಟ್ಟಾನ್ರಿ. ಈಗ ನಾವು ಅದನ್ನ ಹೋಗಿ ರೋಡಿಗೆ ಚೆಲ್ಲಿ ಇದ್ರೆ ಎದಕ್ಕೆ ಬಂತ ಹೇಳ್ರಿ? ನಾವೇ ನಮ್ಮ ಕೈಯಾರ ಹಾಳು ಮಾಡ್ಕೊಳಕತ್ತೀವಲ್ಲ ರೀ. ಹಿಂಗಾಗಿ ಆದಷ್ಟು ನಮ್ಮ ಅಡುಗೆ ಮನೆಯಲ್ಲಿನೇ ಆರೋಗ್ಯ ಅಡುಗೆದೆ ನೋಡ್ರಿ. ಅದು ಏನಂತ ನಮಗೆ ಗೊತ್ತಾಗಬೇಕು, ನಾವು ತಿಳ್ಕೊಬೇಕು ನೋಡ್ರಿ. ಆದಷ್ಟು ಹೆಲ್ತಿಗೆ ಸಂಬಂಧಪಟ್ಟಿದ್ದು ಅಡುಗೆ ಮನೆಯದು ಏನಾನ ಇತ್ತಂದರೆ ಸ್ವಲ್ಪ ನೋಡಿರಿ, ಸ್ಕಿಪ್ ಮಾಡಲಾರ್ದೆ ನೋಡಿರಿ, ಸ್ವಲ್ಪ ತಿಳ್ಕೊಳ್ರಿ. ಇಲ್ಲಿ ನೋಡ್ರಿ, ಶೇಂಗಾ ಪುಡಿನೂ ಮಾಡಕತ್ತೀನಿ ನಾನು. ಇದ್ದಿದ್ದು ಕಳ್ಕೊಂಡು ಮತ್ತು ಅದು ದುಡ್ಡು ಕೊಟ್ಟು ಪ್ರೋಟೀನ್ ಪೌಡ್ರು ಅದು ಇದು ಅದು ಆ ಶಾಂಪು ಹಚ್ಕೋಬೇಕು, ಈ ಶಾಂಪು ಹಚ್ಕೋಬೇಕು, ಮತ್ತು ಡಾಕ್ಟ್ರ್ ಹತ್ರ ಹೋಗೋದು, ಮತ್ತು ಟ್ಯಾಬ್ಲೆಟ್ಸು, ಟ್ರೀಟ್ಮೆಂಟು ಅದೆಲ್ಲ ಯಾಕೆ ಹೋಗ್ತೀರಿ? ಆ ನ್ಯಾಚುರಲ್ಲಾಗಿ ನಮ್ಗೆ ಸುತ್ತಮುತ್ತ ನಮ್ಮ ಮನೆಯಲ್ಲಿ ಏನು ಸಿಗ್ತದೆ ನೋಡಿರಿ, ಅದರಿಂದನೇ ನಾವು ಹೇರ್ಸಿಗೆ ಎಲ್ಲ ಟ್ರೀಟ್ಮೆಂಟ್ ತೊಗೋಬೋದು ನೋಡಿರಿ. ನಮ್ಮ ಆ ಅಡುಗೆ ಮನೆಯಲ್ಲೇ ಆರೋಗ್ಯ ಐತೆ ನೋಡಿರಿ. ಫಸ್ಟ್ ನಾವು ತಿಳ್ಕೊಬೇಕು ಅಷ್ಟೇ ನೋಡಿರಿ. ಎಲ್ಲ ಪುಡಿಗಳೆಲ್ಲ ಮಾಡೋದಾಯ್ತು ನೋಡಿರಿ. ಸಪ್ಪನ ಪುಡಿ ಆಯಿತು, ಇದು ಚಟ್ನಿ ಪುಡಿನೂ ಆಯಿತು ನೋಡಿರಿ. ಶೇಂಗಾ ಪುಡಿ ಮಾಡಿದ್ದೆ, ಆಮೇಲೆ ಪುಟಾಣಿ ಪುಡಿನೂ ಮಾಡಿಟ್ಟೀನಿ ರೀ. ಆಮೇಲೆ ಬೆಳ್ಳುಳ್ಳಿ ಪುಡಿ ಮಾಡೀನಿ ರೀ. ಇದು ಡೈಲಿ ತಿನ್ನಕ್ಕಂತಂದು ಇದರಲ್ಲಿ ಹಾಕಿಟ್ಟಿ ನೋಡಿರಿ, ಸಣ್ಣ ಸಣ್ಣ ಜಾರಲ್ಲಿ ಚಟ್ನಿ ಪುಡಿ, ಆಮೇಲೆ ಉಪ್ಪಿನಕಾಯಿ ಎಲ್ಲ ಈ ಟೈಪ್ ಹಾಕಿಟ್ಬಿಡ್ತೀನಿ ರೀ ನಾನು. ಬೆಳಗ್ಗೆ ರಿಲಯನ್ಸಿಗೆ ಹೋಗಿದ್ನಲ್ರಿ, ರಾಕ್ ಸಾಲ್ಟು ಅವು ಎಲ್ಲ ಸ್ವಲ್ಪ ಸ್ವಲ್ಪ ಐಟಮ್ ಖಾಲಿ ಆಗಿದ್ವು ರೀ, ಎಲ್ಲ ತೊಗೊಂಡು ಬಂದಿದ್ದೆ. ಈಗೆಲ್ಲ ಫಿಲ್ ಮಾಡಿ ಇಡಕತ್ತೀನಿ ನೋಡಿರಿ. ಸಕ್ಕರೆ, ಚಹಾ ಪುಡಿ ಮತ್ತು ಖಾರದ ಪುಡಿ, ಉಪ್ಪು ಎಲ್ಲ ಏನೇನು ಖಾಲಿ ಆಗಿತ್ತಲ್ರಿ ಬಾಕ್ಸ್ ಎಲ್ಲ ಇವೆಲ್ಲ ತೊಳೆದಿಟ್ಟಿದ್ನೆಲ್ಲ ಎಲ್ಲ ಫಿಲ್ ಮಾಡಿ ಇಡಕತ್ತೀನಿ ನೋಡಿರಿ. ಮತ್ತು ನಾಳೆ ಮನೆ ಕ್ಲೀನ್ ಮಾಡಬೇಕಲ್ಲ, ಎಲ್ಲ ಜೋಡಿಸಿಟ್ಕೊಂಬಿಟ್ರೆ ಸೀದಾ ಅದ್ರ ಪ್ಲೇಸಿಗೆ ಅದು ಹೋಗಿ ಜಲ್ದಿ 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 ಆಗುತ್ತೆ ರೀ ಕೆಲಸ. ಇಟ್ಟುಬಿಡೋದು ಪಾತ್ರೆ, ಇಲ್ಲ ಅಂತಂದ್ರೆ ಮತ್ತೆ ಆಗೋದೇ ಇಲ್ಲ ರೀ. ಮನೆ ಕ್ಲೀನ್ ಮಾಡಿದ್ಮೇಲೆ ಮತ್ತೆ ಒಂದು 2-3 ದಿನ ಇರ್ತದೆ ರೀ ಕೆಲಸ. ಕರ್ಟನ್ನು, ಈ ಸೋಫಾ ಕವರು, ಬೆಡ್ಶೀಟು ಎಲ್ಲ ಮತ್ತೆ ವಾಶಿಗೆ ಹಾಕ್ಬೇಕ್ರಿ, ಕೆಲಸ ಭಾಳ ಇರ್ತದೆ. ಕಸೂರಿ ಮೆಥಿನೂ ಖಾಲಿ ಆಗಕ್ಕೆ ಬಂದದ ನೋಡ್ರಿ. ಇವಾಗ ಬಿಸಿಲು ಜಾಸ್ತಿ ಇಲ್ಲಲ್ಲ, ಮಾಡ್ಕೋಬೇಕ್ರಿ. ಇದಿಷ್ಟು ಮುಗಿಯೋದ್ರಾಗೆ ಮಾಡ್ತೀನಿ ರೀ ಮತ್ತೆ.
ಹೊರಗಡೆಯಿಂದ ತರಲ್ಲ ರೀ ಕಸೂರಿ ಮೇಥಿ, ಮನೆಯಲ್ಲೇ ಮಾಡ್ಕೊತೀನಿ ರೀ ನಾನು ಯಾವಾಗ್ಲೂ. ಭಾಳ ಮಸ್ತಾಗ್ತದ ನೋಡ್ರಿ ಮನೆಯಲ್ಲೇ ಮಾಡಿದರೆ. ರಾತ್ರಿ ಊಟಕ್ಕೆ ನೋಡ್ರಿ ಚಪಾತಿ ಮತ್ತು ಗೋಬಿ ಡ್ರೈ ಮಾಡಿದ್ದೆ ರೀ ಪಲ್ಯ, ಮತ್ತು ಅನ್ನ, ಟೊಮೆಟೊ ಪಲ್ಯ, ಬೆಳ್ಳುಳ್ಳಿ ಪುಡಿ ನೋಡ್ರಿ. ನಮ್ಮ ಹುಡುಗರ ಜೊತೆ ಊಟ ಮಾಡಕತ್ತೀವಿ ನೋಡ್ರಿ. ಈಗ ನೋಡ್ರಿ, ನೀರು ಹಾಕಿದ ತಕ್ಷಣ ನಿಮಗೆ ಗೊತ್ತಾಗ್ಬಿಡ್ತದ, ಅದು ಹೆಂಗೆ ಜಿಡ್ಡೆಲ್ಲ ಬಿಟ್ಟು ಬಿಡ್ತದ ನೋಡ್ರಿ. ನೀರು ಹಾಕಿದ ತಕ್ಷಣ ಬಿಸಿನೀರು ಹಾಕ್ಬೇಕ್ರಿ, ಮತ್ತು ತಣ್ಣೀರು ಹಾಕ್ಬೇಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಲಾರ್ದ ಹಂಗೆ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಲೈಕ್ ಮಾಡಿರಿ. ವಿಡಿಯೋ ನೋಡ್ತೀರಿ, ಲೈಕ್ ಮಾಡೋಂಗಿಲ್ಲ ನೀವು, ಲೈಕ್ ಮಾಡಿರಿ. ಈಗ ನೋಡ್ರಿ, ನೀರು ಹಾಕಿದ್ರೆ ಹೆಂಗೆ ಬರ್ತದ ನೋಡ್ರಿ, ಆ ಜಿಡ್ಡೆಲ್ಲ ಹೆಂಗೆ ಬಿಡ್ತದ ನೋಡ್ರಿ, ಮ್ಯಾಜಿಕ್ ಮ್ಯಾಜಿಕ್ ಆದಂಗೆ ಆಗುತ್ತೆ ನೋಡ್ರಿ. ಈಗ ನೋಡ್ರಿ, ಬಿಸಿನೀರು ಹಾಕಕತ್ತೀನಿ, ಹೆಂಗೆ ಜಿಡ್ಡೆಲ್ಲ ಬರ್ತಾ ನೋಡ್ರಿ. ಒಂದು 5-10 ನಿಮಿಷದಲ್ಲಿನೇ ನೀವು ಹಾಕ್ತಾ ಹಾಕ್ತಾನೆ ಆಲ್ರೆಡಿ ಒಂಚೂರು ಚೂರು ಚೂರು ಗೊತ್ತಾಗುತ್ತೆ ರೀ ನಿಮ್ಗೆ. ನೋಡ್ರಿ, ಒಂದು 5 ನಿಮಿಷ ಬಿಟ್ಟು ತೋರ್ಸಕತ್ತೀನಿ ನಿಮ್ಗೆ. ನೋಡ್ರಿ ಹೆಂಗೆ ಬಂದದ ನೋಡ್ರಿ. ಯಾರ ಮನೆಯಲ್ಲಿ ಐತೆ ಚಿಮಣಿ, ಟ್ರೈ ಮಾಡಿ ನೋಡ್ರಿ, ನಿಮ್ಗೆ ಗೊತ್ತಾಗತ್ತಾ ರಿಸಲ್ಟು. ಮಾಡಿರಿ, ಕಮೆಂಟ್ ಮಾಡಿರಿ, ಹೆಂಗಾಯಿತು, ಕ್ಲೀನ್ ಆಯಿತೋ ಇಲ್ಲೋ ಅಂತಂದು ನನಗೆ ಹೇಳ್ರಿ, ಗೊತ್ತಾಗತ್ತಾ. ಪ್ಲೀಸ್ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ಸಪೋರ್ಟ್ ಮಾಡಿರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ thanks ರೀ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಬಾಯ್.